1019ರಲ್ಲಿ
ಪವರ್ ಟಿವಿಯಲ್ಲಿ ಬಂದಿದೆ ಸರ್, 35 ಕೋಟಿ ಕೇಳಿಸ್ಕೊಂಡೆ ನಾನು, ಯಾರು ಕೊಟ್ಟಿದ್ದಾರೆ ಗೊತ್ತಿಲ್ಲ. ಪವರ್ ಟಿವಿಲಿ 2 ಗಂಟೆ ಬಂದು ಪ್ರೋಗ್ರಾಮ್.
ಕೋಡಿಹಳ್ಳಿ ಅದನ್ನು ಸ್ಟಾರ್ಟ್ ಮಾಡಲಿಲ್ಲ ಸರ್ ಅದು.
19ರಲ್ಲಿ ಉದಯ ಆಯಿತು. 21ಕ್ಕೆ 3,000 ಜನ ಹಾಳು ಮಾಡೋದು ಕಾರ್ಮಿಕರನ್ನ, 3,000 ಜನ ಡಿಸ್ಮಿಸ್ ಮಾಡಿದ್ರು.
3,000 ಜನ ಸಸ್ಪೆಂಡೆಡ್ ಡಿಸ್ಮಿಷನ್ ಆಗಿದೆ.
ಇತಿಹಾಸದಲ್ಲಿ KSRTC ಇತಿಹಾಸದಲ್ಲೇ ಯಾವತ್ತೂ ಆಗಲಾರ್ದಂಥ ಸ್ಟ್ರೈಕ್ ಮಾಡಿಸಿದ್ರು. ಆದರೂ ಸರ್ಕಾರ ಅದಕ್ಕೆ ಸೊಪ್ಪಾಕ್ಲಿಲ್ಲ, ಗಮನಿಸ್ಲಿಲ್ಲ, ಸೊಪ್ಪಾಕ್ಲಿಲ್ಲ.
ಸರ್ಕಾರ ಗಮನ ಹರಿಸ್ಲಿಲ್ಲ,
ಅವರು ಚಾಲೆಂಜ್ ಮಾಡಿದ್ರು, ನಾವು ಸರ್ಕಾರಿ ನೌಕರು ಮಾಡೇ ಮಾಡ್ತೀವಿ ಅಂತ ಚಾಲೆಂಜ್ ಮಾಡಿ ಅಪಪ್ರಚಾರ ಮಾಡಿಸಿ ಇಡೀ ರಾಜ್ಯಾದ್ಯಂತ ಹಬ್ಬಿಸ್ಬಿಟ್ಟಿದ್ರು. ಇದರಲ್ಲಿ ಏನಾಗಿದ್ರು, ನೌಕರರು ಟೋಟಲ್ ನಾವು KSRTC ಇದು ನೌಕರರು ಸರ್ಕಾರಿ ನೌಕರರಾಗ್ಬಿಡ್ತೀವಿ ಅನ್ನೋ ಒಂದು ತಲೆ ತುಂಬಿಕೊಂಡಿತ್ತಲ್ಲ, ಆ ಧೈರ್ಯದ ಮೇಲೆ ಎಲ್ಲರೂ ತಟಸ್ಥ ನಿಂತು 18 ದಿವಸ ಬಸ್ ಓಡಲಿಲ್ಲ. ಇಡೀ
ಇನ್ನೊಂದು ಏನಾಯ್ತು ಸರ್, ಅದು ಆಂಧ್ರದಲ್ಲಿ ಮಾಡ್ಬಿಡ್ತಾರೆ ಸರ್.
ಒಂದು ನಿಮಿಷ.
ಅಲ್ಲ ಒಂದೇ ಅಲ್ಲ, ಆಂಧ್ರದಲ್ಲಿ ಎಲ್ಲಾ ಸಂಘಟನೆಗಳು ಸೇರಿ ಮಾಡಿದ್ದು.
ಸರ್ಕಾರಿ ನೌಕರರು ಮಾಡಿದ್ರ ಆಂಧ್ರದಲ್ಲಿ?
ಬಟ್ ಇಲ್ಲಿ ವಿಶೇಷವಾಗಿ ಯಾವುದೇ ಸಂಘಟನೆ ಗಮನಕ್ಕೂ ತರದೇನೆ, ಯಾರತ್ರ ಸಲಹೆ ಸೂಚನೆ ಪಡೆಯದೇನೆ, ವೈಯಕ್ತಿಕವಾಗಿ ನಾನೇ ಎಲ್ಲ ಮಾಡಿಬಿಡ್ತೀನಿ ಅನ್ನೋ ನಿರ್ಧಾರ ತಗೊಂಡ್ರು
ಈಗ ಆಂಧ್ರದಲ್ಲಿ ಇದು ಆಂಧ್ರ ಗೌರ್ಮೆಂಟ್ ಮಾಡಿತ್ತ ಈಗ
ಹೌದು ಸರ್, ಮಾಡಿದ್ರು.
ಮಾಡಿ ಮಾಡಿ
ಸರ್ಕಾರಿ ನೌಕರರು
ಮಾಡಿದ್ದೆ ಸರ್.
ಜಗನ್ ಸರ್ಕಾರ
ಮಾಡಿದ್ರ?
ಮಾಡಿದ್ರು.
ಹಲವಾರು ಬೆನಿಫಿಟ್ಗಳೆಲ್ಲ ಕಟ್ ಮಾಡಿದ್ರು.
ಕಟ್ಟಾಗೋಯ್ತು ಸರ್, ಬಹಳ ಜನ ರಿಗ್ರೆಟ್ ಮಾಡ್ತಾರೆ ಯಾಕಾರು ಮಾಡಿದ್ರು ಅದನ್ನು.
ಹೊಸ ಬಸ್ ಬರ್ತಾ ಇಲ್ಲ, ಎಲ್ಲ ಸ್ಕ್ರಾಪ್ ಆಗ್ತಾ ಇದೆ ಬಸ್ಗಳೆಲ್ಲ.
ಈಗ ಅಷ್ಟು ಮಾಡಿ ಕಾರ್ಮಿಕರ ತಲೆಯಲ್ಲಿ ಇಲ್ಲದ ಹುಳ ಕೆಟ್ಟ ಅಭಿಪ್ರಾಯ ತುಂಬಿಸಿ 3,000 ಜನ ಹಾಳು ಮಾಡಿ ಇಷ್ಟೊಂದು ಸಮಸ್ಯೆಗಳಿಗೂ ಮೂಲ ಕಾರಣಕರ್ತರಾಗಿದ್ದು ಇದೇ ಕೂಟ ಅನ್ನೋ ಅಧ್ಯಕ್ಷ ಚಂದ್ರ ಅವರು, ಅವರ ಸಪೋರ್ಟಿಗೆ ಕರ್ಕೊಂಡ್ಬಂದಂಥ ಕೋಡಿಹಳ್ಳಿ ಚಂದ್ರಶೇಖರ್, ಇವರಿಬ್ಬರ ಮುಖಾಂತರ ಇಷ್ಟು ಅನ್ಯಾಯ ನಡೆತು ಇಡೀ ಸಂಸ್ಥೆ ನೌಕರರು.
ಈಗ ಅದು ಇದೆಯಾ ಸಂಘಟನೆ?
ಊಟ ಇದೆ.
ಇದೇ
ಅವನು
ಅವನು ಹೊಡೋಗ್ಬಿಟ್ಟಿದ್ದಾನೆ, ಕೋಡಿಹಳ್ಳಿ ಇಲ್ಲ ಸರ್.
ಕೋಡಿಹಳ್ಳಿ ಹೊಟ್ಟೋದ್ರು, ಕೋಡಿಹಳ್ಳಿ ಹೊಟ್ಟೋದ್ರು.
ಇವನು ಯಾರು ಚಂದ್ರಶೇಖರ್ ಅಂತ ಒಬ್ಬಿದ್ದಾನೆ, ಅವನಿದ್ದಾನೆ.
ಚಂದ್ರಶೇಖರ್ ಅನ್ನೋನು
ಅವನು ಡ್ರೈವರ್ ಆಗಿದ್ದಾನೆ ಇದ್ದ, ಇವಾಗ ಡಿಸ್ಮಿಸ್ ಆಗಿದೆ
ಸಂಸ್ಥೆ ಎಂಪ್ಲಾಯಿನೇ, ಸಂಸ್ಥೆ ಎಂಪ್ಲಾಯಿ ಡಿಸ್ಮಿಸ್ ಆಗಿದ್ದಾನೆ ಈಗ ಆ ಕೇಸಲ್ಲಿ.
ಈಗ ಡಿಸ್ಮಿಸ್ ಆಗಿದೆ.
ಹಂಗಾಗಿ ಕಾರ್ಮಿಕರನ್ನ ಒಂದು ರೀತಿ ಇವರು ಅನ್ಯಾಯ ಮಾಡಿದ್ರು. ಆಗ ಎಲ್ಲ ಯಾರಿಗೂ ಗಮನ ಕೊಡಲಿಲ್ಲ. ಕನಿಷ್ಠ ಇಷ್ಟು ನುರಿತಂತ ಇಷ್ಟು 40 ವರ್ಷ 50 ವರ್ಷ ಸಂಸ್ಥೆ ಇವರು ಸಂಘಟನೆ ದುಡಿದಂಥ ಹಿರಿಯರನ್ನು ಕನಿಷ್ಠ ಒಂದು ಮಾತು ಕೇಳಿದೆ, ಒಂದು ಸಲಹೆಯನ್ನು ಪಡೆಯದೆ ಫ್ರೀಡಂ ಪಾರ್ಕಲ್ಲಿ ಘೋಷಣೆ ಮಾಡಿದ್ರು. ಅದಕ್ಕೆಲ್ಲರೂ ಜನ ನಿಂತರು. ಅದರ ಪರಿಣಾಮ 3,000 ಜನ ಡಿಸ್ಮಿಸ್ ಆದರು.
ಡಿಸ್ಮಿಸ್ ಆದ.
ಬೇಕೋ ಬೇಡ ಹಿಂದಿನ ಸರ್ಕಾರದಲ್ಲಿ ರಿಕ್ವೆಸ್ಟ್ ಮಾಡಿ ಸರ್ಕಾರ ಸಾರಿಗೆ ಸಚಿವರಿಗೆ ಮುಖ್ಯಮಂತ್ರಿ ಗಮನಕ್ಕೆ ತಂದು ವಿಡ್ರಾ ಮಾಡಿಸಿದ್ವಿ. ಆದರೂ ಇನ್ನೂ ಒಂದು 23 ಜನ ಹಂಗೆ ಉಳ್ಕೊಂಡಿದ್ದಾರೆ.
ಏ ಇಲ್ಲಪ್ಪ, ಇನ್ನು 200 ಜನ ಇದ್ದಾರೆ.
ಸರ್.
200 ಜನ ಇದ್ದಾರೆ ಇವ್ರಿಗೆ ಸಂಬಂಧಪಟ್ಟರು.
ಅದು ಅಲ್ಲ ಸರ್, ಇನ್ನೊಂದೇನೆಂದರೆ ಸ್ಟ್ರೈಕ್ ಮಾಡೋ ಸಂದರ್ಭ ಕೋವಿಡ್ ಬಹಳ ಹೈಯೆಸ್ಟ್ ಪೀಕಲ್ಲಿ ಇತ್ತು.
BMTC.
ಬೆಂಗಳೂರಿನಲ್ಲಿ ಹೇಳೋದಾದ್ರೆ ಈ ಹೆಣ ಸುಡೋದಕ್ಕೆ ಹೆಣ ಹೂಡೋಕೆ ಜಾಗ ಇರಲಿಲ್ಲ, ಸ್ಮಶಾನಗಳಲ್ಲಿ, ಹಾಸ್ಪಿಟ್ಲ್ಗಳಲ್ಲಿ ಜಾಗ ಇರಲಿಲ್ಲ.
ಎಲ್ಲ JCB.
ಆ ಟೈಮಲ್ಲಿ ಇವರು ಸ್ಟ್ರೈಕ್ ಮಾಡಿದ್ರು. ಇಂಥ ಸ್ವಾರ್ಥ ನಮ್ಮ ಲೈಫಲ್ಲಿ ನೋಡಿ.
ಹೇಳ್ಕೊಂಡು ಸರ್ ಯಡಿಯೂರಪ್ಪನವರು ಸೌದಿಯವರು.
ಕೊನೆಗೆ ಪವರ್ ಟಿವಿಯವರು ಒಂದು ಇದು ಮಾಡಿದ್ರು, ಸ್ಟಿಂಗ್ ಆಪರೇಷನ್ ಅವನ ಮೇಲೆ. ಕೋಟಿಯಲ್ಲಿ ಹೇಳಿದ ನಾನು 20, 35 ಕೋಟಿ ಕೊಡಿ ನನಗೆ, ಸ್ಟ್ರೈಕ್ ವಿತ್ಡ್ರಾ ಮಾಡಿಸ್ತೀನಿ.
ಎಲ್ಲ ರೆಕಾರ್ಡ್ ಮಾಡಿದ್ರು. 2-2 ಅವರ್ ಪ್ರೋಗ್ರಾಮ್ ಬಂತು. ನಾನು ಬೊಮ್ಮಾಯಿ ಅವ್ರು ಕೇಳಿದೆ, CBI ತನಿಖೆ ಮಾಡಿಸಿ ಇದಕ್ಕೆ ಅಂತ. ಅವನೇನು ಹೇಳ್ತಾನೆ, 35 ನಿಮ್ಗೆ ಯಾಕೆ ಇರಬೇಕು, 35 ಕೋಟಿ ಅರ್ಧ ದುಡ್ಡು ನನಗೆ ಕ್ಯಾಶ್ ಕೊಡಿ ವೈಟು, ಇನ್ನರ್ಧ ಬ್ಲ್ಯಾಕ್ ಕೊಡಿ. ಆ ವೈಟು ನನ್ನ ಮಗಳದ್ದು, ನನ್ನ ಹೆಂಡತಿ ಮತ್ತು ಮಗನ ಅಕೌಂಟ್ ಇದೆ, ದುಬೈಲಿ ಬಿಸ್ನೆಸ್ ಇದೆ, ಅವ್ರ ಅಕೌಂಟ್ ಹಾಕಿ ಅಂತ ಹೇಳಿದ್ದಾನೆ. Sting operation. ಆಮೇಲೆ ಒಪ್ಕೊಂಡ, ನಾನೇ ಅದೆಲ್ಲ ಮಾತಾಡಿರೋದು. ಏನು ಇದಕ್ಕಿಂತ ಏನು ಬೇಕು ನನಗೆ ಗೊತ್ತಿಲ್ಲ. ಆ ಯೂನಿಯನ್ಗಳಂದ್ರೆ ಯಾಕೆ ಮಾತಾಡ್ತಾರೆ ಅವರು? ಈಗ ನಾವೆಲ್ಲ ಸಂಸ್ಥೆ ಗುಡಿಸಿ ಬೆಳೆಸಿ ಅನ್ನೋ ಜನ, ಅವರು ಸಂಸ್ಥೆ ಮುಚ್ಚಿ ಸರ್ಕಾರಿ ನೌಕರ ಸರ್ಕಾರಕ್ಕೆ ಹೋಗ್ಬೇಕು ಅನ್ನೋದು. ನಾನು ಒಂದು ಹೇಳ್ತೀನಿ, ಸರ್ಕಾರದಲ್ಲಿ ಇದ್ರೆ ಇಷ್ಟೊಂದರ ಅರ್ಧ KSRTC ಮುಡ್ಬೋದು, ಲಕ್ಷಾಂತರ ಕೋಟಿ ಆಸ್ತಿ ಇದೆ. ನೀವೇನಾದ್ರು ವ್ಯಾಲ್ಯೂ ಮಾಡಿಬಿಟ್ಟು ಇವತ್ತಿನ ಮಾರ್ಕೆಟ್ ರೇಟಲ್ಲಿ ಅದು ಎಷ್ಟು ದುಡ್ಡು ಬರುತ್ತೆ ಅನ್ನೋ ಗೊತ್ತಾಗಲ್ಲ. ಇವತ್ತೆಲ್ಲ ಸರ್ಕಾರ ಕೊಟ್ಟಿರೋದು 3,000 ಕೋಟಿ ಬಂಡವಾಳ ಹಾಕಿದೆ. ಆ 3,000 ಕೋಟಿ ಲಕ್ಷ ಕೋಟಿ ಆಸ್ತಿ ಇದೆ. ನಾನು ಬೆಂಗಳೂರು ಬಸ್ ಸ್ಟ್ಯಾಂಡ್ ಎಷ್ಟು ಕೊಡ್ಬೋತೀರ ಏನಪ್ಪ?
ಸರ್,
ಬೆಲೆ ಕಟ್ಟಕ್ಕಾಗೋಲ್ಲ ಸರ್.
ಆದ್ರಿಂದ ಸಿದ್ದರಾಮಯ್ಯ ತಲೆಯಲ್ಲಿ ಏನು ಈ ಲಾಸು ಗೀಸು ಅಂತಿರುತ್ತೆ, ಅದು ಹೊಡೆದಾಕ್ಬಿಡಿ ಪೂರ್ಣವಾಗಿ.
BMTCನಲ್ಲಿ ಎಸ್ಟೇಟ್ ಇದೆ.
ಇದು ಲಾಸ್ ಸಂಸ್ಥೆ ಅಲ್ಲ ಅಂತ. ನೀವು ಸರಿಯಾಗಿ ನಾವು ಫೇರ್ ಆಗಿ ಕೊಟ್ರೆ ನಾನೇನು ಹೇಳ್ತೀನಿ ಗೊತ್ತಲ್ಲ, ಈ ಹೋಮಿಯೋಪತಿ ಗುಳಿಗೆಗಳು ನೋಡಿದ್ರೆ ಸಣ್ಣ ಸಣ್ಣದಾಗಿ ಕೊಡ್ತಾರೆ. ಹಾಗೆ ಎವ್ರಿ ನೀವು ಬಜೆಟ್ ಟೈಮಲ್ಲಿ 5-6% ಜಾಸ್ತಿ ಮಾಡಿ, ಯಾರೇನು ತಲೆ ಕೆಡಿಸ್ಕೊಳ್ಳೋದು, ನಮ್ಗೆ ಅಲ್ಲಿಗೆ ಗಿಟ್ಟದ ವ್ಯಾಪಾರ ತೀರಾ.
ನಿಮ್ಮ ನೆಚ್ಚಿನ ವಿಜಯಪಥ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಮರೆಯಬೇಡಿ. ನಿರಂತರ ಸುದ್ದಿಗಳಿಗಾಗಿ www.viijayapatha.inಗೆ ಭೇಟಿ ನೀಡಿ.